ಎಂಬತ್ತೇಳನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಸಂಬಂಧ ಕಾರ್ಯಚಟುವಟಿಕೆಗಳನ್ನು ಪ್ರಾರಂಭಿಸಲು ಸ್ಯಾಂಜೋ ಆಸ್ಪತ್ರೆ ಹಾಗೂ ಅಮರಾವತಿ ಹೋಟೆಲ್ ಹಿಂಭಾಗದಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್ ಚಲುವರಾಯಸ್ವಾಮಿ ಅವರು ಇಂದು ಭೂಮಿ ಪೂಜೆಯನ್ನು ನೆರವೇರಿಸಿದರು.
ಸಂವತ್ಸರಃ ಸಂವತ್ಸರಮೇವಾವರುಂಧೆ ದೇವ ಸ್ಥಾಪಿತ. ಓಂ ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಜನ್ಮನಿ ಪೂರ್ಣಾಹುತಿಂ ಸಮರ್ಪಯಾಮಿ. ಹರಿದ್ರಾಚೂರ್ಣಂ ಸಮರ್ಪ ಸುಪುಷ್ಪಾಣಿ ಸಮರ್ಪಣೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಓಂ ಯಾದೇ ಸುರಪೂಜಿತೆ ಶಂಖಚಕ್ರಗದಾಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪ್ರಾರ್ಥನಾ ಶಿಲಾ ದೇವತಾ ಪ್ರಾರ್ಥನಾ ರಾಷ್ಟ್ರ ಭೂಮಿದೇವ್ಯೈ ನಮಃ. ಶುದ್ಧೋದಕ ಸ್ನಾನಂ ಸಮರ್ಪಯೋ ಬೋಧಃ ಯಸ್ಮಾರಂಗಮಾಮೋ ಯಸ್ಯ ಕ್ಷೀಯಾಯ ದಿನ್ವತ ಕ್ಷೀರಸ್ನಾನಂ ಸಮರ್ಪಯಾಮಿ. ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಶಿಲಾನ್ಯಾಸ ಮುಹೂರ್ತ ಸುಮುಹೂರ್ತೋ ಸ್ಥಿತ್ಯನುಗೃಹ್ಣಂತು ಸ್ಥಿತ್ಯನುಗೃಹ್ಣಂತು. ಧೂಪೋಯಂ ಶಿಲಾದೇವತಾಭ್ಯೋ ನಮಃ. ಧೂಪಂ ಸಮರ್ಪಯಾಮಿ. ಮಂಗಳ ನೀರಾಜನಂ ಕರಿಷ್ಯೆ. ಓಂ ಹಿರಣ್ಯಪಾತ್ರಂ ಮದೋ.
ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನವು ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು ಹಾಗೂ ಇಪ್ಪತ್ತೆರಡರಂದು ಮೂರು ದಿನಗಳ ಕಾಲ ಮಂಡ್ಯದಲ್ಲಿ ನಡೆಯಲಿದೆ ಅಂತ ಈಗಾಗಲೇ ತೀರ್ಮಾನಿಸಲಾಗಿದೆ. ಸಮ್ಮೇಳನಕ್ಕೆ ಕೇವಲ ಒಂದು ತಿಂಗಳಷ್ಟೇ ಬಾಕಿ ಇದೆ. ವೇದಿಕೆ ನಿರ್ಮಾಣಕ್ಕೆ ಇಂದು ಭೂಮಿ ಪೂಜೆಯು ಯಾವುದೇ ವಿಘ್ನಗಳಿಲ್ಲದೆ ನೆರವೇರಿದ್ದು, ಇಂದಿನಿಂದ ವೇದಿಕೆ ನಿರ್ಮಾಣದ ಚಟುವಟಿಕೆಗಳು ಪ್ರಾರಂಭವಾಗಲಿದೆ ಅಂತ ಹೇಳಿದರು. ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಗೋರು ಚನ್ನಬಸಪ್ಪ ಅವರನ್ನು ಆಯ್ಕೆ ಮಾಡಲಾಗಿದ್ದು, ಸೂಕ್ತ ವ್ಯಕ್ತಿಯನ್ನು ಆಯ್ಕೆ ಮಾಡಿರುವ ರಾಜ್ಯಾದ್ಯಂತ ಮೆಚ್ಚುಗೆ ವ್ಯಕ್ತವಾಗಿರುವುದು ಬಹಳ ಸಂತೋಷದ ವಿಚಾರವಾಗಿದೆ. ಅವರಿಗೆ ಕೇಂದ್ರ ಸಾಹಿತ್ಯ ಪರಿಷತ್ತು, ಜಿಲ್ಲಾಡಳಿತ ಹಾಗೂ ಮಂಡ್ಯ ಜಿಲ್ಲೆಯ ಪರವಾಗಿ ಅವರಿಗೆ ತುಂಬು ಹೃದಯದ ಅಭಿನಂದನೆಗಳನ್ನು ತಿಳಿಸಿದರು. ರಾಜ್ಯದ ವಿವಿಧ ಭಾಗಗಳಿಂದ ಎಲ್ಲಾ ಸಾಹಿತಿಗಳು, ಕನ್ನಡ ಅಭಿಮಾನಿಗಳು, ಕನ್ನಡಪರ ಹೋರಾಟಗಾರರು, ಕನ್ನಡ ಸಂಘಟನೆಗಳು ಹಾಗೂ ಅನೇಕ ಗಣ್ಯರು ಸಮ್ಮೇಳನಕ್ಕೆ ಆಗಮಿಸಲಿದ್ದಾರೆ. ಸಮ್ಮೇಳನದ ಜವಾಬ್ದಾರಿಯು ಕೇಂದ್ರ ಸಾಹಿತ್ಯ ಪರಿಷತ್ತು, ಜಿಲ್ಲಾ ಸಾಹಿತ್ಯ ಪರಿಷತ್ತು, ಸರ್ಕಾರ, ಜಿಲ್ಲಾಡಳಿತ, ಜಿಲ್ಲೆಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು ಹಾಗೂ ಸಾರ್ವಜನಿಕರ ಮೇಲಿದ್ದು, ಕಾರ್ಯಕ್ರಮವನ್ನು ಸಂಪೂರ್ಣವಾಗಿ ಯಶಸ್ವಿಗೊಳಿಸಲು ಸಮ್ಮೇಳನಕ್ಕೆ ಸಕಲ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ ಎಂದರು. ಸಾಹಿತ್ಯ ಸಮ್ಮೇಳನಕ್ಕೆ ಸುಮಾರು ಮೂರು ಲಕ್ಷದಿಂದ ನಾಲ್ಕು ಲಕ್ಷದವರೆಗೆ ಜನರು ಬರ್ತಾರೆ ಅಂತ ಅಂದಾಜಿಸಲಾಗಿದ್ದು, ಅವರಿಗೆ ಬರುವವರಿಗೆ ಊಟ, ಪಾರ್ಕಿಂಗ್ ವ್ಯವಸ್ಥೆ, ಶೌಚಾಲಯ, ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಕಲ್ಪಿಸಲಾಗುವುದು.
ಎಲ್ಲ ಸಮಿತಿಗಳೊಂದಿಗೆ ಚರ್ಚಿಸಿ ವೇದಿಕೆ ನಿರ್ಮಾಣದಿಂದ ಹಿಡಿದು ಸಮ್ಮೇಳನಕ್ಕೆ ಸೂಕ್ತ ಪಾರ್ಕಿಂಗ್ ವ್ಯವಸ್ಥೆಯವರೆಗೂ ಕ್ರಿಯಾ ಯೋಜನೆಯ ಪ್ರಕಾರ ಕೆಲಸಗಳು ಜರುಗುತ್ತಿವೆ. ಸಮ್ಮೇಳನ ಬಹಳ ಅಚ್ಚುಕಟ್ಟಾಗಿ ನಡೆಯಲು ಎಲ್ಲರ ಸಹಕಾರವೂ ಮುಖ್ಯವಾಗಿದೆ ಎಂದರು.
ಡಿಸೆಂಬರ್ ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡನೇ ತಾರೀಕು ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ಈಗಾಗಲೇ ತೀರ್ಮಾನ ಆಗಿದೆ. ಸಮ್ಮೇಳನ ಅಧ್ಯಕ್ಷನೂ ಸಹ ಅಧ್ಯಕ್ಷರನ್ನ ಈಗಾಗಲೇ ಗುರೂಜಿ ಚನ್ನಬಸಪ್ಪವ್ರನ್ನ ಕೇಂದ್ರ ಸಾಹಿತ್ಯ ಪರಿಷತ್ತು ಮೊನ್ನೆ ಮೀಟಿಂಗ್ ಮಾಡಿ ಘೋಷಣೆ ಮಾಡಿದ್ದಾರೆ. ಅತ್ಯಂತ ರಾಜ್ಯದ ಮೂಲೆ ಮೂಲೆಯಿಂದ ಅಪ್ರಿಷಿಯೇಷನ್ನು ಮತ್ತು ಒಳ್ಳೆಯವ್ರನ್ನ ಆಯ್ಕೆ ಮಾಡಿದ್ದಾರೆ ಸಾಹಿತ್ಯ ಪರಿಷತ್ತು ಸಾಹಿತ್ಯ ಪರಿಷತ್ತು ಅನ್ನೋ ಒಂದು ವಿಚಾರ ನಿಮ್ಮ ಮಾಧ್ಯಮಗಳ ಮೂಲಕನೂ ನಾನು ನೋಡಿದೆ. ಅದರಿಂದ ಕೇಂದ್ರ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರು ಮತ್ತು ಆ ಆ ಕಮಿಟಿ ಎಲ್ಲ ಸದಸ್ಯರಿಗೆ ಈ ಒಂದು ಮಂಡ್ಯ ಜಿಲ್ಲೆ ಮತ್ತು ಸರ್ಕಾರ, ಜಿಲ್ಲಾಡಳಿತದಿಂದ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತೀನಿ. ಸೊ ಈಗ ಇವತ್ತು ನಾವು ವೇದಿಕೆ ಪೂಜೆಯನ್ನು ಮಾಡಿದ್ದೀವಿ. ಇವತ್ತಿಂದ ಎಲ್ಲ ಥರದ ಚಟುವಟಿಕೆಗಳು ಇನ್ನು ಒಂದು ತಿಂಗಳು ಇರೋದ್ರಿಂದ, ಸೊ ನಮ್ಮ ಟೈಮು ಮೂರು ತಿಂಗಳಿಂದಲೇ ನಾವು ತೀರ್ಮಾನ ತಗೊಂಡಿದ್ರು ಸೊ ಹಾಗೆ ಹೇಗೆ ಆಡಿ ಟೈಮ್ ಬಂದುಬಿಟ್ಟಿದೆ. ಇನ್ನು ಒಂದು ತಿಂಗಳೂ ನಮ್ಮ ಕೈಯಲ್ಲಿರಲ್ಲ, ಫಾಸ್ಟಾಗಿ ಬರುತ್ತೆ. ಹಾಗಾಗಿ ಸಾಕಷ್ಟು ನಾವು ಪ್ರಿಪ್ರೇಷನ್ ಆಗಬೇಕಾಗಿದೆ. ಸೊ ಬೇರೆ ಬೇರೆ ಥರದ ಪ್ರಿಪ್ರೇಷನ್ ನಾವು ಮೆಂಟಲಿ ಪ್ರಿಪೇರ್ ಆಗಿದ್ರು ಫಿಸಿಕಲಿ ಆಗ್ತಕ್ಕಂಥದ್ದು ಈ ಜಿಲ್ಲೆಯಲ್ಲಿ ಲಕ್ಷಾಂತರ ಜನ ಅವತ್ತು ಉದ್ಘಾಟನೆಗೆ ಬರ್ತಾರೆ, ಎರಡನೇ ದಿವಸ ಮುಕ್ತಾಯ ಸಮಾರಂಭ ಬರ್ತಾರೆ. ರಾಜ್ಯದ ಎಲ್ಲ ಸಾಹಿತಿಗಳಿರ್ಬೋದು, ಎಲ್ಲ ಮುಖ್ಯಮಂತ್ರಿಗಳಿಂದ ಹಿಡಿದು ಸೊ ವಿಧಾನ ಪರಿಷತ್, ವಿಧಾನಸಭಾ ಅಧ್ಯಕ್ಷರುಗಳು, ಕೇಂದ್ರದ ಸಚಿವರುಗಳು ಮತ್ತು ಅನೇಕ ಗಣ್ಯರು, ಕನ್ನಡ ಪರ ಹೋರಾಟಗಾರರು, ಸಾರ್ವಜನಿಕರು, ಎಲ್ಲ ಸಂಘಟನೆ, ಸೊ ಎಲ್ಲ ಸಂಘಟನೆಗಳು ಸಹ ಇದರಲ್ಲಿ ಇನ್ವಾಲ್ವ್ ಆಗಬೇಕು ಅಂತ ವಿನಂತಿ ಮಾಡಿದ್ದೀವಿ. ಇದರ ಜವಾಬ್ದಾರಿಯನ್ನು ಕೇಂದ್ರ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲಾ ಸಾಹಿತ್ಯ ಪರಿಷತ್ತು ಮತ್ತು ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳು, ಮಾಜಿ ಹಾಲಿ ಗ್ರಾಮ ಪಂಚಾಯತಿಯಿಂದ ಹಿಡಿದು ಲೋಕಸಭಾ ಸದಸ್ಯರವರೆಗೂ ಎಲ್ಲ ಜನಪ್ರತಿನಿಧಿಗಳು ಮತ್ತು ಸರ್ಕಾರ, ಜಿಲ್ಲಾ ಆಡಳಿತ ಎಲ್ಲರೂ ಒಟ್ಟಿಗೆ ಒಂದು ತಗೊಂಡು ಇದನ್ನು ಒಂದು ಯಶಸ್ವಿಯಾಗಿ ಮಾಡಬೇಕು ಅನ್ನೋ ಒಂದು ನಾವು ಉತ್ಸಾಹದಿಂದ ಮಾಡ್ತಾಯಿದ್ದೀವಿ. ಇವತ್ತು ಆ ಪೂಜೆ ಎಲ್ಲ ವಿಘ್ನ ಇಲ್ದಂಗೆ ಇಪ್ಪತ್ತ ಒಂದನೇ ತಾರೀಕುವರೆಗೂ ಸಂಪೂರ್ಣವಾಗಿ ಈ ಒಂದು ಯಶಸ್ವಿ ಆಗಲಿ ಅಂತೇಳಿ ಆ ಮಾತೆ ಚಾಮುಂಡೇಶ್ವರಿನಲ್ಲಿ, ಕಾಲಭೈರವೇಶ್ವರಿನಲ್ಲಿ, ನಮ್ಮ ಜಿಲ್ಲೆಯ ದೇವರು ಎಲ್ಲ ಕುಲಕೋಟಿ ಚಲುವರಾಯ ಸ್ವಾಮಿ, ರಂಗನಾಥ, ನಿಮಿಷಾಂಬ, ಕಾಲಭೈರವೇಶ್ವರ ಎಲ್ಲ ದೇವರಲ್ಲೂ ಬೇಡ್ಕೋತೀವಿ. ಅದು ಇವತ್ತು ಒಂದೇ ದಿವಸಕ್ಕೆ ಎಲ್ಲನೂ ಹೇಳೋಕ್ಕಾಗಲ್ಲ. ನಾವು ಟೈಮ್ಲಿ ಇನ್ನೊಂದು ಸ್ವಲ್ಪ ಅವಕಾಶ ಕೊಟ್ಟರೆ ನಾವು ಪಾರ್ಕಿಂಗು, ಯಾವ್ಯಾವ ಪಾರ್ಕಿಂಗ್ನ ವಿ ಐ ಪಿ ಪಾರ್ಕಿಂಗು, ಜನ್ರಲ್ಲಾಗಿ ಬರೋರಿಗೆ ಯಾವ ರೀತಿ ಮಾಡ್ತೀವಿ ಅನ್ನೋದನ್ನು ನೀವು ನೋಡ್ಬೋದು. ಬಟ್ ಅದನ್ನು ಅವತ್ತವತ್ತಿಗೆ ಎಕ್ಸ್ಪ್ಲೈನ್ ಮಾಡ್ತೀವಿ. ನಾವು ಏನೇನು ನಮಗೆ ಓವರಾಲ್ ಎದುರಾಗ್ಬೋದು ಅದಕ್ಕೆಲ್ಲ ಒಂದಷ್ಟು ಎಲ್ಲರೂ ಸೇರಿ ಕೂತ್ಕೊಂಡು ಎಲ್ಲ ಕಮಿಟಿಗಳು ಮಾಡಿದ್ವಿ. ಕಮಿಟಿಗಳೆಲ್ಲ ನಮಗೆ ಏನೇನು ಮ ಅವಶ್ಯಕತೆ ರಿಕ್ವೈರ್ಮೆಂಟು ಅನ್ನೋದನ್ನು ಕೊಡ್ತಾರೆ. ಅದರ ಆಧಾರದ ಮೇಲೆ ನಾವು ಎಲ್ಲವನ್ನು ಮಾಡ್ತಾ ಹೋಗ್ತೀವಿ. ನಾಳೆ ಇಪ್ಪತ್ತೆರಡನೇ ತಾರೀಕು ಒಂದು ಮೀಟಿಂಗು ಇಟ್ಕೊಂಡಿದ್ದೀವಿ, ಎಕ್ಸಿಕ್ಯೂಟಿವ್ ಕಮಿಟಿ ಇಟ್ಕೊಂಡಿದ್ದೀವಿ.
ಎಕ್ಸಿಕ್ಯೂಟಿವ್ ಕಮಿಟಿ
ಅವತ್ತು ಒಂದಷ್ಟು ಚರ್ಚೆ ಆಗುತ್ತೆ. ಅದಾದಮೇಲೆ ಕಾರ್ಯಕಾರಿ ಸಮಿತಿ, ಈ ಥರ ಕಂಟಿನ್ಯೂಸ್ ಆಗಿ ಪ್ರೋಸೆಸ್ ಇರುತ್ತೆ. ಬಟ್ ಎಲ್ರಿಗೂ ಬರೋರಿಗೆ ಪಾರ್ಕಿಂಗಿಗೆ, ಊಟಕ್ಕೆ ಮತ್ತು ಗೋಷ್ಠಿಗಳಿಗೆ ಮೇಜರ್ ಸ್ಟೇಜು ಪ್ರತಿಯೊಂದು ವಿಚಾರದಲ್ಲೂ ಯಶಸ್ವಿಯಾಗಿ ಮಾಡ್ತೀವಿ. ಸಾಯಂಕಾಲನೂ ಸೊ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕು ಒಂದು ಒಳ್ಳೆಯ ಕಾರ್ಯಕ್ರಮನೂ ಒಂದಕ್ಕೆ ಮಾಡಿಸ್ಬೇಕು ಅಂತಿದ್ದೀವಿ.
ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತು
ಸೊ ಎಲ್ಲ ಯಶಸ್ವಿಯಾಗಿ ಮಾಡ್ತೀವಿ. ಸೊ ನಾವು ಒಂದು ಮೂರ್ನಾಲ್ಕು ಲಕ್ಷ ಓವರಾಲ್ ಅಂತ ಅಂದ್ಕೊಂಡಿದ್ದೀವಿ. ಮೊದಲನೇ ದಿವಸ ನನ್ನ ಅನಿಸಿಕೆ ಒಂದು ಲಕ್ಷಕ್ಕೂ ಹೆಚ್ಚು ಜನ. ವಿರೋಧ ಮತ್ತು ಅಸಮಾಧಾನ ಎಲ್ಲಿರುತ್ತೆ ಅದು ಸಕ್ಸಸ್ ಆಗಲಿಕ್ಕೆ ಬೇಸಿಕ್ ಅಂತ ಅನ್ಕೋತೀನಿ ನಾನು. ಅವರೇನು ಎಕ್ಸ್ಪ್ರೆಸ್ ಮಾಡದೇ ಇದ್ರೆ ನಾವು ಕರೆಕ್ಷನ್ ಮಾಡ್ಕೊಳಕ್ಕಾಗಲ್ಲ. ಸಣ್ಣ ಪುಟ್ಟ ಏನಾದ್ರು ನೇರವಾಗಿ ನಮಗೆ ಹೇಳ್ತಾರೋ ಅಥವಾ ಮಾಧ್ಯಮದ ಮೂಲಕ ಹೇಳ್ತಾರೋ ಅಥವಾ ಇಲ್ಲ ಹೊರಗಡೆ ಹೇಳ್ತಾರೋ ಅದನ್ನೆಲ್ಲ ನಾವು ಸರಿಪಡಿಸ್ಕೊಂಡು ಮಾಡಲಿಕ್ಕೆ ಒಂದು ಬೇಸ್ ಅಂತ ಅನ್ಕೋತೀನಿ. ಹಾಗಾಗಿ ಅದನ್ನು ನಾನು ತಪ್ಪಾಗಿ ಭಾವಿಸಲ್ಲ. ಬಟ್ ನನಗೆ ಏನಿವತ್ತು ಇದು ಕನ್ನಡ ಹಬ್ಬ, ಇದು ಸರ್ಕಾರದ್ದು ಅಥವಾ ಪಕ್ಷದ್ದು ಅಥವಾ ಒಂದು ಯಾವುದೋ ಒಂದು ಸೀಮಿತವಾದಂಥ ಸಮಾರಂಭ ಅಲ್ಲ. ಇಡೀ ಏಳು ಕೋಟಿ ಎಂಟು ಕೋಟಿ ಕನ್ನಡಿಗರ ಒಂದು ಉತ್ಸವ, ಸಾಹಿತ್ಯ ಸಮ್ಮೇಳನ. ಇದೊಂದು ರೀತಿ ಪಕ್ಷಾತೀತವಾಗಿ ನಡೀತಕ್ಕಂಥದ್ದು ಇದು ಒಂದೇ. ಇದಕ್ಕೆ ಸಂಘಟನೆ, ಪಕ್ಷ ಅಥವಾ ಭೇದ ಭಾವ, ಕಮ್ಯುನಿಟಿ ಯಾವುದೂ ಇಲ್ಲ ಇದಕ್ಕೆ, ಇದೆಲ್ಲವೂ ಒಂದೇ. ಸೊ ಇಂಥ ಒಂದು ದೊಡ್ಡ ಅದ್ಭುತವಾದಂಥ ಎಂಬತ್ತೇಳನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನ ಆಗಬೇಕಾದ್ರೆ ಏನು ಸಲಹೆ ಬರ್ದಲೇ ಮಾಡಲಿಕ್ಕೆ ಸಾಧ್ಯ ಆಗಲ್ಲ. ಸಲಹೆ ಯಾವುದೇ ರೂಪದಲ್ಲಿ ಬರ್ಬೋದು, ಟೀಕೆ ರೂಪದಲ್ಲಿ ಬರ್ಬೋದು, ಅಥವಾ ಅದು ನಮ್ಮನ್ನು ವೈಯಕ್ತಿಕವಾಗಿ ಭೇಟಿ ಮಾಡಿ ನನಗೆ ಜಿಲ್ಲಾಧಿಕಾರಿಗಳಿಗೆ, ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಿಗೆ ಅಥವಾ ಇನ್ನಿತರೆ ಶಾಸಕರುಗಳಿಗೆ, ಮುಖಂಡರಿಗೆ, ಇನ್ವಾಲ್ವ್ ಆಗಿರ್ತಕ್ಕಂಥ ಜಿಲ್ಲಾಧ್ಯಕ್ಷರಿಗೆ ಎಲ್ರಿಗೂ ಬರ್ಬೋದು. ಅದರಿಂದ ನಾವು ಅದನ್ನು ನಾವು ಯಾವುದನ್ನು ತಪ್ಪಾಗಿ ಅದನ್ನು ಗ್ರಹಿಸ್ತಕ್ಕಂಥದ್ದು ಬೇಡ. ನೀವು ಸಹ ಅದನ್ನು ದಯಮಾಡಿ ಆ ಥರ ನೀವು ಟ್ರೀಟ್ ಮಾಡಬೇಡಿ.
ಅಪಾರ್ಥ.
ಅಪಾರ್ಥ ಒಂದು ಆಯಿತು. ಈಗ ಮೊನ್ನೆ ಮೊದಲನೇ ಸಾಲಿ ನಾವು ಜಿಲ್ಲಾ ಪಂಚಾಯತಿಲಿ ಮೀಟಿಂಗ್ ಮಾಡಿದ್ದೀವಿ. ಅದಾದಮೇಲೆ ನಾಲ್ಕೈದು ಮೀಟಿಂಗ್ ಮಾಡಿದ್ದೀವಿ. ಮುಕ್ತವಾದಂಥ ಅವಕಾಶ ಇದೆ, ಮೇಲಲ್ಲಿ ಸಜೆಷನ್ ಮಾಡೋಕ್ಕೆ ಅವಕಾಶ ಇದೆ, ಪತ್ರದಲ್ಲಿ ಬರಿಬೋದು, ನಮ್ಮನ್ನು ಭೇಟಿ ಮಾಡ್ಬೋದು. ಜಿಲ್ಲಾಧಿಕಾರಿಗಳು ಇಪ್ಪತ್ನಾಲ್ಕು ಗಂಟೆ ಇಲ್ಲೇ ಇರ್ತಾರೆ, ಅವ್ರಿಗೆ ಎಲ್ಲವನ್ನೂ ಹೋಗಿ ರೈಟಿಂಗಲ್ಲಿ ಕೊಡ್ಬೋದು, ಬೈ ಪರ್ಸನಲ್ಲಿ ಭೇಟಿ ಕೊಡ್ಬೋದು. ಅದರಿಂದ ಎಲ್ಲ ಇದೆ. ಬಟ್ ನನಗೆ ಸರ್ಕಾರ, ಜಿಲ್ಲಾಡಳಿತ, ಸಾಹಿತ್ಯ ಪರಿಷತ್ತು, ಸಾರ್ವಜನಿಕರು, ಜನಪ್ರತಿನಿಧಿಗಳು, ಸಂಘಟನೆಗಳು, ಕನ್ನಡ ಪರ ಸಂಘಟನೆ ಇರ್ಬೋದು, ಇನ್ನಿತರೆ ಸಂಘಟನೆ ಇರ್ಬೋದು, ಎಲ್ಲರೂ ಸೇರ್ ಮಾಡ್ತೀವಿ, ಎಲ್ಲರ ಅಭಿಪ್ರಾಯನೂ ತಗೋತೀನಿ. ಬಟ್ ವೈಯಕ್ತಿಕವಾಗಿ ಅಲ್ಲಿ ಇಲ್ಲಿ ಚರ್ಚೆ ಮಾಡೋದನ್ನು ನನಗಿಂತ ಹಿರಿಯರಿದ್ದಾರೆ, ಸಾಹಿತಿಗಳು, ಬುದ್ಧಿವಂತರಿದ್ದಾರೆ. ಸೊ ಮತ್ತು ಕನ್ನಡದ ಬಗ್ಗೆ ಮತ್ತು ಸಾಹಿತ್ಯದ ಬಗ್ಗೆ ಅತ್ಯಂತ ನಮ್ಮ ರಾಜ್ಯವನ್ನು ಮೇಲೆತ್ಕೊಂಡು ಹೋದಂಥವ್ರು ಅವರೆಲ್ಲ, ಸಾಹಿತ್ಯ ಇತಿಹಾಸವನ್ನೇ ಸೃಷ್ಟಿ ಮಾಡಿರ್ತಕ್ಕಂಥವ್ರು ನಮ್ಮ ರಾಜ್ಯದಲ್ಲಿ. ಅವರ ನಾನು ತಪ್ಪಾಗಿ ಭಾವಿಸೋ ಪ್ರಶ್ನೆ ಇಲ್ಲ. ಅವ್ರು ಯಾವ ರೀತಿ ಹೇಳಿದ್ರು ಅವರವರಲ್ಲಿ ಏನಾದ್ರು ಸಣ್ಣ ಪುಟ್ಟ ವೈಯಕ್ತಿಕವಾಗಿದ್ದರೆ ಅದು ಅಷ್ಟಕ್ಕೆ ಅವರು ಚರ್ಚೆ ಮಾಡ್ಕೊಳ್ಳಿ. ನಾನು ಇದನ್ನು ಯಾವುದನ್ನು ತಗೊಳ್ಳಲ್ಲ.
ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ ಶಾಸಕ ಮಧು ಜಿ ಮಾದೇಗೌಡ, ಮಳವಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿಎಂ ನರೇಂದ್ರ ಸ್ವಾಮಿ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ಶ್ರೀ ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ನಿಗಮ ನಿಯಮಿತ ಅಧ್ಯಕ್ಷ ಹಾಗೂ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಶಾಸಕ ಎಬಿ ರಮೇಶ್ ಬಾಬು ಬಂಡಿಸಿದ್ದೇಗೌಡ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶೇಖ್ ತನ್ವೀರ್ ಆಸಿಫ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಅಪರ ಜಿಲ್ಲಾಧಿಕಾರಿ ಡಾಕ್ಟರ್ ಎಚ್ಎಲ್ ನಾಗರಾಜು, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಮಹೇಶ್ ಜೋಶಿ, ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಚಾಲಕಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ನಗರಸಭೆ ಅಧ್ಯಕ್ಷ ಎಂವಿ ಪ್ರಕಾಶ್ ನಾಗೇಶ್, ಮೈಸೂರು ಸಕ್ಕರೆ ಕಂಪನಿ ನಿಯಮಿತದ ಅಧ್ಯಕ್ಷ ಸಿಡಿ ಗಂಗಾಧರ್, ಮಂಡ್ಯ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ನಹೀಂ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ರೈತರ ಜಮೀನಿನ ಪಹಣಿಯಲ್ಲಿ ನಮೂದಿಸಿರುವ ವಕ್ಫ್ ಹೆಸರು ತೆಗೆದುಹಾಕಬೇಕು ಅಂತ ಒತ್ತಾಯಿಸಿ ಬಿಜೆಪಿ ಪಕ್ಷದ ಕಾರ್ಯಕರ್ತರು ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಸರ್ ಎಂವಿ ಪ್ರತಿಮೆ ಎದುರು ನಮ್ಮ ಭೂಮಿ ನಮ್ಮ ಹಕ್ಕು ಘೋಷಣೆಯೊಂದಿಗೆ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪ್ರತಿಭಟನಾ ಧರಣಿ ನಡೆಸಿ ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಆಕ್ರೋಶಿಸಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಸಚಿವ ಜಮೀರ್ ಅಹಮದ್ ವಿರುದ್ಧ ಧಿಕ್ಕಾರದ ಘೋಷಣೆ ಕೂಗಿ ರೈತರ ಭೂಮಿ, ಮಠ ಮಾನ್ಯಗಳ ಹಾಗೂ ಜನಸಾಮಾನ್ಯರ ಆಸ್ತಿಗಳನ್ನು ಕಬಳಿಸುತ್ತಿರುವ ಕಾಂಗ್ರೆಸ್ ಪ್ರಾಯೋಜಿತ ವಕ್ಫ್ ಅಕ್ರಮದ ವಿರುದ್ಧ ಕಿಡಿಕಾರಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ಭೂಮಿಯನ್ನು ನುಂಗಿ ನೀರು ಕುಡಿಯುತ್ತಿರುವ ಕಾಂಗ್ರೆಸ್.
ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾದ ಬಿ ವೈ ವಿಜಯೇಂದ್ರಣ್ಣರವರ ಒಂದು ಕರೆಯ ಮೇರೆಗೆ ಇಡೀ ರಾಜ್ಯಾದ್ಯಂತ ಇವತ್ತು ನಾವು ಈ ವಕ್ಫ್ ವಿರುದ್ಧ ಒಂದು ಜಿಲ್ಲಾ ಕೇಂದ್ರಗಳಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೂಡ ನಾವು ಪ್ರತಿಭಟನೆ ಇಟ್ಕೊಂಡಿದ್ದೇವೆ. ಇದ್ರ ಜೊತೆಗೆ ಏನು ನಮ್ಮ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ ಮೂರು ತಂಡಗಳಾಗಿ ವಿಂಗಡಣೆ ಮಾಡಿ ಇದ್ರ ವಿರುದ್ಧ ಏನು ರೈತರ ಪರವಾಗಿ ಮತ್ತು ಜನಪರವಾಗಿ ನಿಲ್ಲಬೇಕು ಅನ್ನೋ ದೃಷ್ಟಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕು ಅನ್ನೋ ಒಂದು ಶೀರ್ಷಿಕೆ ಅಡಿಯಲ್ಲಿ ಇವತ್ತೆಲ್ಲರೂ ಕೂಡ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಕಾರ್ಯಕರ್ತರುಗಳು ಕೂಡ ಇವತ್ತು ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿ ಹೋರಾಟ ಮಾಡ್ತಾ ಇದ್ದಾರೆ. ವಿಜಯೇಂದ್ರ ಅವರದ ಒಂದು ತಂಡ ಮತ್ತು ವಿಧಾನ ಪ ವಿರೋಧ ಪಕ್ಷದ ನಾಯಕರಾದ ಅಶೋಕ್ ಅವರು ಮತ್ತು ಚಲ್ವಾದಿ ನಾರಾಯಣ ಸ್ವಾಮಿ ಸೇರಿದಂತೆ ಮೂರು ತಂಡಗಳಾಗಿ ಎಲ್ಲ ಕಡೆ ಪ್ರತಿಯೊಂದು ಜಿಲ್ಲೆಗಳನ್ನು ವಿಸಿಟ್ ಮಾಡಬೇಕು. ಅವರು ಏನು ರೈತರುಗಳು ಯಾರ್ಯಾರು ಭೂಮಿಗಳನ್ನ ಕಸ್ಕೊಂತ ಇದ್ದಾರೆ ಅದ್ರ ಪರವಾಗಿ ನಿಲ್ಲಬೇಕು ಅನ್ನೋ ದೃಷ್ಟಿನಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಹೋರಾಟ ಮಾಡ್ತಾ ಇದೆ. ಮುಂದಿನ ತಿಂಗಳು ನಡೆಯುವಂಥ ಅಧಿವೇಶನದಲ್ಲೂ ಕೂಡ ಒಳಗಡೆ ನಮ್ಮ ವಿರೋಧ ಪಕ್ಷದ ನಾಯಕರಾದ ಆರ್ ಅಶೋಕ್ ಅವರು ನೇತೃತ್ವದಲ್ಲಿ ಹೋರಾಟ ಆದರೆ, ನಮ್ಮ ರಾಜ್ಯಾಧ್ಯಕ್ಷರಾದ ಬಿ ವಿ ವಿಜಯೇಂದ್ರಣ್ಣವರ ನೇತೃತ್ವದಲ್ಲಿ ಅತಿ ದೊಡ್ಡ ಮಟ್ಟದಲ್ಲಿ ಮುಂದಿನ ತಿಂಗಳು ಬೆಳಗಾವಿನಲ್ಲೂ ಕೂಡ ಒಂದು ಹೋರಾಟ ಮಾಡಬೇಕು ಅಂತೇಳಿ ನಮ್ಮ ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಮಾಡಿದೆ.
ರೈತರ ಜಮೀನು, ಮಠ ಮಾನ್ಯ ಹಾಗೂ ದೇವಾಲಯಗಳಿಗೆ ಸೇರಿದ ಆಸ್ತಿಯ ಪಹಣಿಯಲ್ಲಿ ವಕ್ಫ್ ಅಂತ ನಮೂದಿಸುವ ಮೂಲಕ ಆಸ್ತಿ ಕಬಳಿಸುವ ಹುನ್ನಾರ ನಡೆದಿದೆ. ವಕ್ಫ್ ಬೋರ್ಡ್ ಅಕ್ರಮಕ್ಕೆ ರಾಜ್ಯ ಕಾಂಗ್ರೆಸ್ ಸರ್ಕಾರ ಕುಮ್ಮಕ್ಕು ನೀಡ್ತಾ ಇದೆ. ಹಿಂದೂ ಮತ್ತು ರೈತ ವಿರೋಧಿ ಧೋರಣೆಯನ್ನ ಪ್ರತಿಯೊಬ್ಬರೂ ವಿರೋಧಿಸಬೇಕು ಅಂತ ಹೇಳಿದರು.
ಈಗಷ್ಟೇ ಲಾಯರ್ ಒಬ್ಬರು ಅವರು ತುಂಬ ಸ್ಪಷ್ಟವಾಗಿ ವಕ್ಫ್ ಯಾವಾಗ ಸೃಷ್ಟಿಯಾಗಿತ್ತು, ಯಾವ ಕಾರಣಕ್ಕಾಗಿ, ಯಾವ ಉದ್ದೇಶದಿಂದ ಬ್ರಿಟಿಷ್ ಸರ್ಕಾರದವರ ಕಾಲದಿಂದನೂ ಅದನ್ನು ನಡ್ಕೊಂಡು ಬಂದಿದ್ದಾರೆ. ವಕ್ಫ್ ಬೋರ್ಡಲ್ಲಿ ಇರೋವಂಥ ಒಂದು ಆ ಒಂದು ಕಾಯ್ದೆಗಳು ಏನಿದೆ ಅದನ್ನು ಜನರಕ್ಕೆ ಜನಕ್ಕೆ ಅಷ್ಟು ತಿಳುವಳಿಕೆ ಇರಲಿಲ್ಲ. ಈಗ ಈ ಒಂದು ವಿಷಯಕ್ಕೆ ಅಂದರೆ ಈ ಆಸ್ತಿ ಪಾಸ್ತಿ ವಿಷಯ ಬಂದಾಗಲ್ಲ, ದೇವಸ್ಥಾನದ ಒಂದು ಆಸ್ತಿಗಳೂ ಅವರು ವಕ್ಫ್ ಬೋರ್ಡ್ ಕ್ಲೇಮ್ ಮಾಡ್ತಾ ಇರೋದ್ರಿಂದ ಇದು ಜನಸಾಮಾನ್ಯರಿಗೂ ಗೊತ್ತಾಗೋ ಒಂದು ಹಂತಕ್ಕೆ ಈಗ ಬಂದಿದೆ. ಆದರೆ ಇದು ಎಷ್ಟು ವರ್ಷಗಳಿಂದ ನಡೀತಾ ಇದೆ ಇದು. ಸೊ ಹಾಗಾಗಿ ನೀವು ಆವಾಗ ಬಿ ಜೆ ಪಿ ಸರ್ಕಾರ ಇತ್ತಾ? ಈ ದೇಶವನ್ನು ಐವತ್ತರವತ್ತು ವರ್ಷ ಒಂದು ಕನ್ಸೆಕ್ಯೂಟಿವ್ ಆಗಿ ಆಳಿದ್ದು ಕಾಂಗ್ರೆಸ್ ಸರ್ಕಾರ. ಅವರ ಒಂದು ಅವಧಿಯಲ್ಲಿ ಈ ಒಂದು ರೂಲ್ಸ್ನ ತಂದಿದ್ರು. ಆದರೆ ಜನಸಾಮಾನ್ಯರಿಗೆ ಈವಾಗ ಅದರ ಒಂದು ತಿಳುವಳಿಕೆ ಆಗ್ತಾ ಇದೆ.
ಇನ್ನು ವಕ್ಫ್ ಆಸ್ತಿಗೆ ಸಂಬಂಧಿಸಿದ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಗೆಜೆಟ್ ಅಧಿಸೂಚನೆಯನ್ನ ಹಿಂಪಡಿಬೇಕು, ರೈತರ ಪಹಣಿಯಲ್ಲಿ ಆಸ್ತಿ ನಮೂದು ಮಾಡಿದ ವಕ್ಫ್ ಬೋರ್ಡ್ ರದ್ದುಪಡಿಸಬೇಕು, ಜಮೀನಿನ ಪಹಣಿಯಲ್ಲಿ ನಮೂದಿಸಿರುವ ವಕ್ಫ್ ಹೆಸರು ತುರ್ತಾಗಿ ತೆಗಿಬೇಕು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಸಚಿವ ಜಮೀರ್ ಅಹಮದ್ ರಾಜೀನಾಮೆ ನೀಡಬೇಕು ಅಂತ ಒತ್ತಾಯಿಸಿದರು.
ಸಂವಿಧಾನವನ್ನ ಓದ್ದೇನೆ ನೀವು ಅಲ್ಲಿ ನಾವು ಯಾವ ಜಾತಿ ಬಗೆಗೆ ನಾವು ಕೆಟ್ಟದಾಗಿ ಮಾತಾಡಕ್ ಹೋಗಲ್ಲ.
ಬಿಜಾಪುರದಲ್ಲಿ ಆರರಿಂದ ಏಳು ಸಾವಿರ ಎಕರೆ ಮುಸ್ಲಿಮ್ಸ್ ಜಾಗವನ್ನು ಮುಸ್ಲಿಮ್ಸ್ ಅವರು ಹೋರಾಟಕ್ಕೆ ನಮ್ ಜೊತೆ ಕೈ ಜೋಡಿಸ್ಬೇಕಾಗ್ತದೆ. ನಿಜವಾಗ್ಲೂ ನಿಮ್ಮ ಆಸ್ತಿಯನ್ನ ಕಿತ್ಕೋತಾ ಇದ್ದಾರೆ. ಎಲ್ಲಿದ್ದೀರಾ? ಏನ್ ಜಮೀನರ್, ಏನ್ ಗವರ್ನರ್? ಗವರ್ನರ್ಗಿಂತ ದೊಡ್ಡ ವ್ಯಕ್ತಿನ? ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆಗಿರ್ಬೋದು ಸಿದ್ದರಾಮಯ್ಯ ಅವರು. ರೈತರ ಬಗ್ಗೆ, ದೇವಸ್ಥಾನದ ಬಗ್ಗೆ, ಸ್ವಾಮಿ ಮೂಡದೇನಾದ್ರೂ ಒಂದು ಚಿಕ್ಕ ಕಷ್ಟ ಬಂದಾಗ ಎಲ್ಲ ದೇವಸ್ಥಾನ ಹೋಗಿ ಕಾಡ್ ಬೇಡ್ತಾ ಇದ್ದೀರಿ. ಈ ದೇವಸ್ಥಾನದ ಆಸ್ತಿಯನ್ನೇ ನೀವು ವಕ್ಫ್ ಬೋರ್ಡ್ ಅಂತ ತೋರಿಸ್ತಾ ಇದ್ದೀರಿ. ನ್ಯಾಯನ ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗ್ಬೇಕು ಅಂತ ಹೇಳಿಕ್ ಬಯಸ್ತಾ ಇದ್ದೀನಿ ಸಿದ್ದರಾಮಯ್ಯಜಿ. ನಾಚಿಕೆ ಆಗ್ಬೇಕು ನಿಮ್ಗೆ. ಎಲ್ಲಿದ್ದಾರೆ ದೇವರು ಅಂತ ಒಂದ್ ಕಾಲದಲ್ಲಿ ಹೇಳ್ತಾ ಇದ್ರಿ, ಇವಾಗ ದೇವ್ರ ಮೊರೆ ಹೋಗ್ತಾ ಇದ್ದೀರಿ ಮೂಡ ಕೇಸ್ನಲ್ಲಿ. ನಿಜವಾಗ್ಲೂ ಹಿಂದೂ ಆಗ್ಲಿ ಮುಸ್ಲಿಂ ಆಗ್ಲಿ ಈ ಆಸ್ತಿಗೆ ನಿಮ್ಗೆ ಯಾವುದೇ ಕಾರಣದ ಹಕ್ಕಿಲ್ಲ.
ಮಾಜಿ ಸಂಸದೆ ಸುಮಲತಾ ಅಂಬರೀಶ್, ಬಿಜೆಪಿ ಜಿಲ್ಲಾಧ್ಯಕ್ಷ doctor Indresh, K S Nanjundegowda, Siddaramaiah, Vidya Nagendra, Vivek Arvind, city Manjunath ನೇತೃತ್ವ ವಹಿಸಿದರು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಹಾಗೂ IT BT ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬ ಹಿನ್ನೆಲೆ ಪ್ರಿಯಾಂಕ್ ಖರ್ಗೆ ಅಭಿಮಾನಿಗಳ ಬಳಗದ ವತಿಯಿಂದ ಕಾಯಕ ಯೋಗಿಗಳಿಗೆ ಬಸವಶ್ರೀ ಪುರಸ್ಕಾರ ಹಾಗೂ ವಿದ್ಯಾರ್ಥಿಗಳಿಗೆ ಸಂವಿಧಾನ ಪುಸ್ತಕ ವಿತರಣೆ ಮಾಡುವ ಮೂಲಕ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ಆಯೋಜನೆ ಮಾಡಿದರು. ಮಂಡ್ಯ ನಗರದ ಕರ್ನಾಟಕ ಸಂಘದ ಆವರಣದಲ್ಲಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರ ಹುಟ್ಟುಹಬ್ಬವನ್ನು ಅರ್ಥಪೂರ್ಣವಾಗಿ ಆಚರಿಸಿದರು. ಈ ಸಂದರ್ಭದಲ್ಲಿ ವಿವಿಧ ಕ್ಷೇತ್ರದಲ್ಲಿ ಸಾಧನೆಗೈದ ಹಿರಿಯ ಪತ್ರಕರ್ತ ಶಶಿಕುಮಾರ್, ಮಿಮ್ಸ್ ನಿರ್ದೇಶಕ ಡಾಕ್ಟರ್ ನರಸಿಂಹಸ್ವಾಮಿ ಸೇರಿದಂತೆ ಹಲವರಿಗೆ ಸಿಇಒ ಶೇಖ್ ತನ್ವೀರ್ ಆಸಿಫ್ ಬಸವಶ್ರೀ ಪುರಸ್ಕಾರ ನೀಡಿ ಗೌರವಿಸಿದರು.
ಪ್ರಥಮ, ದ್ವಿತೀಯ, ತೃತೀಯ ಅವರಿಗೆ ನೆನಪಿನ ಅಂಜಲಿ, ಅಂಜಲಿ, ಪ್ರಿಯಾ, ಕುಮಾರ್, ಹರ್ಷ, ಭರತ್, ಬಸವಶ್ರೀ ಪ್ರಶಸ್ತಿ ಪುರಸ್ಕಾರ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ವಿ. ಇದ್ರ ಜೊತೆಗೆ ಇವತ್ತು ಸಂವಿಧಾನದ ಬಗ್ಗೆ ಜನತೆಗೆ ಅರಿವನ್ನು ಮೂಡಿಸ್ಬೇಕು. ಸಂವಿಧಾನ ಅಂತಂದ್ರೆ ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅದು ಕೇವಲ ಯಾವುದೋ ಒಂದು ವರ್ಗಕ್ಕಷ್ಟೇ ಸೀಮಿತ ಅನ್ನುವಂಥ ಭಾವನೆ ಹಿಂದೆ ಇತ್ತು. ಆದ್ರೆ ಇವತ್ತು ಸಂವಿಧಾನವನ್ನ ಎಲ್ಲ ಓದ್ತಾ ಓದ್ತಾ, ಓ ಈ ಸಂವಿಧಾನ ನಮಗೂ ಇದೆ, ಈ ಸಂವಿಧಾನ ನಮಗೋಸ್ಕರ ಇದೆ, ದೇಶಕ್ಕಿದೆ, ಮಹಿಳೆಯರಿಗಿದೆ ಅನ್ನುವಂಥ ಆ, ರೀತಿನಲ್ಲಿ ಈಗ ಅದನ್ನ ಅರ್ತ್ಕೊಳ್ತಾ ಇರುವಂತ ಸಂದರ್ಭದಲ್ಲಿ ಎಲ್ರಿಗೂ ಕೂಡ ಅದು ಆ ತಿಳಿತಾ ಇದೆ. ಆ ವಿಚಾರವಾಗಿ ನಾನು ನಮ್ಮ ವಿದ್ಯಾರ್ಥಿಗಳಿಗೆ ಸಂವಿಧಾನ ಮತ್ತು ಪ್ರಬಂಧ ಅನ್ನುವಂಥ ವಿಚಾರವಾಗಿ ಒಂದು ಪ್ರಬಂಧ ಸ್ಪರ್ಧೆಯನ್ನು ಕೂಡ ನಡೆಸಿದೆ. ಅದರಲ್ಲಿ ಸುಮಾರು ಒಂದು ಇಪ್ಪತ್ತು ಜನ ವಿದ್ಯಾರ್ಥಿನಿಯರು, ಎಲ್ಲ ಸ್ನಾತಕೋತ್ತರ ಪದವೀಧರ ವಿದ್ಯಾರ್ಥಿಗಳು ಪ್ರಬಂಧವನ್ನ ಬರೆದಿದ್ದಾರೆ. ಅದರಲ್ಲಿ ಒಂದು ಮೂರು ಜನವನ್ನ ನಾವು ಪ್ರಥಮ, ದ್ವಿತೀಯ, ತೃತೀಯ ಅಂತ ಆಯ್ಕೆ ಮಾಡಿದ್ದೀವಿ. ಮತ್ತೆ ಆ ಪ್ರಬಂಧವನ್ನ ಬರೆದಂತ ಎಲ್ರಿಗೂ ಕೂಡ ನಾವು ಸಂವಿಧಾನ ಪುಸ್ತಕವನ್ನ ವಿತರಣೆ ಮಾಡಬೇಕು ಅನ್ನುವಂತ ಒಂದು ಕಾರ್ಯಕ್ರಮವನ್ನು ಕೂಡ, ಯಾಕೆಂದ್ರೆ ಸಂವಿಧಾನದ ಆಶಯಗಳಿಗೆ ಅನುಗುಣವಾಗಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಸಚಿವರ ಹುಟ್ಟುಹಬ್ಬದಂದು ನಾವು ವಿದ್ಯಾರ್ಥಿಗಳಿಗೆ, ಸಮಾಜಕ್ಕೆ ಸಂವಿಧಾನದ ಒಂದಷ್ಟು ಪುಸ್ತಕಗಳನ್ನು ಕೂಡ ಕೊಡುವಂತ ಕೆಲಸವನ್ನ ಇವತ್ತು ಮಾಡಬೇಕು ಅಂತ ಹೇಳಿ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ನಾವು.
ಸಮಾಜದಲ್ಲಿ ಒಳ್ಳೆ ಕೆಲಸ, ಸಮಾಜಮುಖಿ ಕೆಲಸ, ತಮ್ಮ ಸಮಯವನ್ನ ಜನರಿಗಾಗಿ, ಸಮಾಜಕ್ಕಾಗಿ ನೀಡಿ ಉತ್ತಮ ಸೇವೆ ನೀಡ್ತಿರುವ ಜನರಿಗೆ ಪ್ರಶಸ್ತಿ ನೀಡ್ತಾ ಇರೋದು ತುಂಬ ಶ್ಲಾಘನೀಯ, ಇದು ಉತ್ತಮವಾದ ಬೆಳವಣಿಗೆ ಅಂತ ನಮಗೆ ಅನಿಸುತ್ತೆ. ಈ ಒಂದು ಸಮಾರಂಭದಲ್ಲಿ ಸಂವಿಧಾನ, ಸಂವಿಧಾನದ ಪೀಠಿಕೆ ಓದಿದ್ದೀವಿ, ಅದರ ಮೌಲ್ಯಗಳ ಬಗ್ಗೆ. ನಾವು ಭಾರತ ದೇಶದಲ್ಲಿದ್ದು ನಮ್ಮ ನಮ್ಮೆಲ್ಲರ ಹಕ್ಕನ್ನು ನಮ್ಮ ಸರ್ಕಾರಕ್ಕೆ, ಯಾವುದೇ ಸರ್ಕಾರ ಇರಲಿ, ಸರ್ಕಾರಕ್ಕೆ ನಮಗಾಗಿ ಕಾನೂನು ರಚನೆ ಮಾಡಲಿಕ್ಕೆ ಈ ಸಂವಿಧಾನದ ಮೂಲಕನೇ ಕೊಟ್ಟಿದ್ದು. ಅದರಲ್ಲಿರುವ ಅಂಶಗಳು ನಮ್ಮ ಜೀವನ ಮತ್ತು ಜೀವನದ ಸಮಾಜದ ಎಲ್ಲ ಒಂದು ಬಗೆ ಹೋಗುಗಳಿಗೆ ಒಂದು ಕಾನೂನದ ಒಂದು ತೊಡಕು, ಕಾನೂನದ ಒಂದು ಅತಿ ಮಿತಿ ಎಲ್ಲವನ್ನು ಸೆಟ್ ಸೆಟ್ ಮಾಡುತ್ತೆ. ಅದರಿಂದ ಏನಾಗುತ್ತೆ ಅಂತಂದ್ರೆ, ಸಮಾಜದಲ್ಲಿರುವ ಎಲ್ಲ ಜನರಿಗೆ ಸಮಾನ ಹಕ್ಕು, ಸಮಾಜದಲ್ಲಿರುವ ಎಲ್ಲ ಜನರಿಗೆ ಸಮಾನ ಶಿಕ್ಷಣ, ಆರೋಗ್ಯ, ಎಲ್ಲ ತರಹದ ಮೂಲಭೂತ ಹಕ್ಕು ಜೊತೆಗೆ ಎಲ್ಲ ಸಿವಿಲ್ ರೈಟ್ಸ್ ಕೂಡ ಎಲ್ಲರಿಗೆ ದೊರಕುತ್ತೆ. ಈ ಒಂದು ಸಂವಿಧಾನ ನಮ್ಮ ಹಕ್ಕುಗಳ ಸಾರಾಂಶ. ನಾವು ಸರ್ಕಾರಕ್ಕೆ ನಮ್ಮ ಹಕ್ಕುಗಳನ್ನು ಕೊಟ್ಟಿದ್ದು ಈ ಸಾರಾಂಶದ ಮೂಲಕ. ಸೊ ಆ ಕಾರಣಕ್ಕಾಗಿ ನಾವು ಸಂವಿಧಾನಕ್ಕಿಂತ ಮತ್ತೆ ಈ ದೇಶದ ಕಾನೂನಕ್ಕಿಂತ ಯಾರು ಮುಖ್ಯವಲ್ಲ. ಯಾವುದು ವ್ಯಕ್ತಿ ದೊಡ್ಡದಲ್ಲ, ಅಥವಾ ಯಾವುದು ಸಂಸ್ಥೆ ದೊಡ್ಡದಲ್ಲ.
ಕಾರ್ಯಕ್ರಮದಲ್ಲಿ ಸುಂಡಹಳ್ಳಿ ಮಂಜುನಾಥ್, ಮುಡಾ ಅಧ್ಯಕ್ಷ ನಹೀಂ ಸೇರಿದಂತೆ ಮತ್ತಿತರರು ಭಾಗಿಯಾಗಿದ್ದರು. ನಾಳೆ ಚನ್ನಪಟ್ಟಣ ಬೈ ಎಲೆಕ್ಷನ್ ರಿಸಲ್ಟ್ ಹಿನ್ನೆಲೆ ಮೈತ್ರಿ ಅಭ್ಯರ್ಥಿ ನಿಖಿಲ್ ಕುಮಾರಸ್ವಾಮಿ ಅವರ ಗೆಲುವಿಗಾಗಿ ಅಭಿಮಾನಿಯಿಂದ ಹರಕೆ ಕಟ್ಟಿ ಶಕ್ತಿ ದೇವತೆ ಆರತಿ ಉಕ್ಕಡದ ಅಹಲ್ಯಾದೇವಿಗೆ ವಿಶೇಷ ಪೂಜೆಯನ್ನ ಸಲ್ಲಿಸಿದ್ರು. ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಆರತಿ ಉಕ್ಕಡದ ಅಹಲ್ಯಾದೇವಿಗೆ ಜೆಡಿಎಸ್ ಕಾರ್ಯಕರ್ತ ಪ್ರವೀಣ್ ನೇತೃತ್ವದಲ್ಲಿ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿ ಮೇಕೆ ಬಲಿ ಕೊಟ್ಟು ಅನ್ನದಾನ ಮಾಡುವುದಾಗಿ ಹರಕೆ ಕಟ್ಟಿಕೊಂಡ್ರು.
ಈ ವೇಳೆ ಮಾತನಾಡಿದ ಪ್ರವೀಣ್, ನಿಖಿಲ್ ಕುಮಾರಸ್ವಾಮಿ ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಗೆಲ್ಲಲಿ, ಅವರ ರಾಜಕೀಯ ಭವಿಷ್ಯ ಮುಂದೆ ಪ್ರಜ್ವಲಿಸಲಿ ಅಂತ ಹರಕೆ ಕಟ್ಕೊಂಡಿದ್ದೇನೆ. ನಿಖಿಲ್ ಗೆದ್ರೆ ಮೇಕೆ ಬಲಿ ಕೊಟ್ಟು ಆರತಿ ಉಕ್ಕಡದಲ್ಲಿಯೇ ಅನ್ನದಾನ ಮಾಡ್ತೇನೆ. ಮೇಕೆ ಸಮೇತ ಬಂದು ಹರಕೆ ಕಟ್ಟಿಕೊಂಡೆ. ತೀರ್ಥದ ನೀರು ಚಿಮುಕಿಸುತ್ತಿದ್ದಂತೆ ದೇವಿ ಮುಂದೆ ಮೇಕೆ ತಲೆ ಒದರಿದೆ. ಆ ಹಿನ್ನೆಲೆ ನಿಖಿಲ್ಗೆ ಗೆಲುವು ಶತಸಿದ್ಧ ಅಂತ ಅಭಿಮಾನಿ ಪ್ರವೀಣ್ ತಿಳಿಸಿದ್ರು.
ತಾಯಿ ಅಹಲ್ಯಾದೇವಿ ತಾಯಿ ಹತ್ರ ನಿಖಿಲ್ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ನಾಳೆ ಒಕ್ಕಲಿಗರ ಕುಡಿ ಅಂತ ಅಂದರೆ ತಪ್ಪಾಗ್ಲಾರ್ದು, ಅದು ರಿಸಲ್ಟ್ ಇದೆ ನಾಳೆ ನಿಖಿಲ್ ಅವ್ರದ್ದು. ಅಹಲ್ಯಾದೇವಿ ತಾಯಿ ಉಕ್ಕಡದ ಮಾರಮ್ಮ ಒಳ್ಳೇದು ಒಳ್ಳೇದು ಮಾಡುವಂತ ಬಂದು ಕೇಳ್ಕೊಂಡಿದ್ದೀವಿ. ಈ ಮರಿ ಒಂದೇ ಸಲ ವಾತದ ಮರಿ ಒಂದೇ ಸಲ ತಲೆ ಒದರಿದೆ. ಅಹಲ್ಯಾದೇವಿ ತಾಯಿ ಆಶೀರ್ವಾದ ಮಾಡಿದೆ ಮಾಡಿದೆ ಎಕ್ಸಿಟ್ ಪೋಲ್ ಆಗಿದ್ದೀವಿ ಅಂತೇಳಿ ನಾವು ನಮ್ಮ ಒಕ್ಕಲಿಗರ ನಾಯಕ ಮುಂದಿನ ಕುಡಿ ಒಕ್ಕಲಿಗರ ಕುಡಿ ನಮ್ಮ ನಿಖಿಲ್ ನಿಖಿಲ್ ಕುಮಾರಸ್ವಾಮಿಯವರು ಜಯ ಆಗಲಿ ಅಂತ ಕ್ಯಾತ್ನಳ್ಳಿ ಗ್ರಾಮದಿಂದ ಮತ್ತು ಪುಟ್ಟರಾಜಣ್ಣವರ ಅಭಿಮಾನಿಗಳು ನಾವೆಲ್ಲ ಎಲ್ಲ ಇದಾಗಿ ನಾವು ಅಹಲ್ಯಾದೇವಿ ತಾಯಿನ ಕೇಳ್ಕೊಂಡು ಅಹಲ್ಯಾದೇವಿ ಆಶೀರ್ವಾದ ಮಾಡಿದೆ ಮಾಡಿ ಜಯ ಆಗುತ್ತೆ ಅಂತೇಳಿ ನಾವು ನಂಬಿದ್ದೀವಿ. ಒಂದು ನಾಲ್ಕು ಐದು ನಾಲ್ಕಾರು ಜನಕ್ಕೆ ನಾವು ಅಹಲ್ಯಾದೇವಿ ಪ್ರಸಾದ ಪ್ರಸಾದ ಇದು ಮಾಡ್ತೀವಿ ಅಂತೇಳಿ ಹರಕೆ ಕಟ್ಕೊಂಡಿದ್ದೀವಿ ಕ್ಯಾತ್ನಳ್ಳಿ ಗ್ರಾಮದವರು. ನಮಸ್ತೆ.